ಸೊ ಇದಕ್ಕಿದ್ದಾಗೆ ಶಿಲ್ಪ ಎಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ರು, ಹಿಂಗೆ ಮಾಡೋಣ ಅಂತ. ಓಕೆ ಅಂದ್ಬಿಟ್ಟು ನಿನ್ನೆ ರಾತ್ರಿ ಹಿಂಗೆ 3 ಗಂಟೆ ಆಯಿತು ಮಲಗುವಷ್ಟರಲ್ಲಿ. ಹಿಂಗೆ ಮಲಗಿ ನಾನು ಬೇಗ ಮಲಗಿಬಿಟ್ಟೆ, 1:30 2 ಗಂಟೆ ಮಲಗಿದೆ. ಸೊ ಬೆಳಗ್ಗೆ ಶೂಟಿಂಗ್ ಹೋಗಿ ಈಗ ಬರ್ತಾಯಿದ್ದೀನಿ. ಎಲ್ಲ ಪ್ರಿಪ್ರೇಷನ್ ಆಗಿದೆ. I think ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಮೂಲ್ಯ ನನ್ನ ಜೊತೆ 3 ಸಿನಿಮಾ 4 ಸಿನಿಮಾ ಮಾಡಿದ್ದಾರೆ. ಜೊತೇಲಿ ನಮ್ಮನೆ ಹುಡುಗಿ ಥರ ನಮಗೆಲ್ಲರಿಗೂ ಭಾಳ ಇಷ್ಟ. ಸೊ ಹಾಗಾಗಿ ಈ ಅರೇಂಜ್ಮೆಂಟ್ಸು. ಸೊ ಏನೇ ಮಾಡೋದು ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡಿದ್ವಿ. ಹೋಪ್ ಎಲ್ರಿಗೂ ಖುಷಿಯಾಗುತ್ತೆ ಅಂದ್ಕೊಂಡಿದ್ದೀನಿ.
ನಾಳೆ ನಾಡಿದ್ದೆಲ್ಲ ಹೇಗಿರುತ್ತೆ ನಿಮ್ಮ ಕಡೆಯಿಂದ, ಫ್ಯಾಮಿಲಿ ಕಡೆಯಿಂದ ಹೇಗೆಲ್ಲ ಪ್ರಿಪ್ರೇಷನ್ ಆಗಿದೆ ಅಂತ?
ಇವತ್ತಿನ ಪ್ರಿಪ್ರೇಷನ್ ಗೊತ್ತು. ಸೊ ನಾಳೆ ನಾಡಿದ್ದು ಅವ್ರು ಮಾಡ್ಕೊಂಡಿದ್ದಾರೆ. ನಾಳೆ ಸಾಯಂಕಾಲ ಶಾಸ್ತ್ರ ಇರುತ್ತೆ, ನಾಡಿದ್ದು ಧಾರೆ ಇರುತ್ತೆ.
ಯೂಶಲಿ ನಿಮ್ಮ ಮನೇಲಿ ನಡೀತಾ ಇರತ್ತೆ ಅನ್ಅಫಿಷಿಯಲ್ ಪಾರ್ಟೀಸ್, ಎಲ್ಲರೂ ಜಾಯಿನ್ ಆಗ್ತಾರೆ. ಸೊ ಇದು ಒಂದು ಅಫಿಷಿಯಲ್,
ಅನ್ಅಫಿಷಿಯಲ್ ಎಲ್ಲ ಅಫಿಷಿಯಲಿ ಕರೀತೀವಿ.
ಸೊ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೀರಾ ಅದ್ರ ಬಗ್ಗೆ?
ಆ ಇನ್ವೈಟ್ ಅಂದರೆ ಎಲ್ಲರೂ ಸೇರ್ ಮಾಡೋಣ ಅಂತ ಅಷ್ಟೇ. ನಮ್ಮ ನಮ್ಮ ಸರ್ಕಲಲ್ಲಿ ಒಂದಷ್ಟು ಜನ ಸೇರಿಕೊಂಡು ಇದನ್ನು ಮಾಡಿದ್ರೆ, because ಚಿತ್ರರಂಗ ಅಂದರೆ ಒಂದಲ್ವ, ನಾವೆಲ್ಲ ಒಂದೇ. ಸೊ ನಾವು ನಾವು ಸೇರ್ಕೊಂಡು ಒಂದು ಮಾಡೋಣ ಅಂದ್ಕೊಂಡ್ವಿ. ಆ್ಯಂಡ್ ಇಷ್ಟು ದೊಡ್ಡದಾಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿಲ್ಲ, ಹೀಗೆಲ್ಲ ದೊಡ್ಡದಾಗ್ಬಿಡುತ್ತೆ ಇದು ಅಂತ. ನಾವು ನಾವು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ವಿ. ಸೊ ಫಸ್ಟು ಇಲ್ಲಿ ಬಂದಾಗ ಅಂದ್ಕೊಂಡ್ವಿ, 3 ತಿಂಗಳಿಗೋ ಇಲ್ಲ 4 ತಿಂಗಳಿಗೋ ಎಲ್ಲರೂ ಸೇರಿದ್ರೆ, ಬರೀ ಸಿನಿಮಾ ಫಂಕ್ಷನ್ಸು ಅಲ್ಲಿ ಇಲ್ಲಿ ಸೇರೋದಕ್ಕಿಂತ ಅದನ್ನು ಬಿಟ್ಟು ಬೇರೆ ಸೇರಿದ್ರೆ ಭಾಳ ಚೆನ್ನಾಗಿರುತ್ತೆ. ಒಬ್ರನ್ನೊಬ್ರು ತುಂಬ ಚೆನ್ನಾಗಿ ನಾವು ಮಿಂಗಲ್ ಆಗ್ಬೋದು, ತುಂಬ ಚೆನ್ನಾಗಿರ್ಬೋದು ಎಲ್ಲ ತಿಳ್ಕೊಂಡು ಅಂದ್ಬಿಟ್ಟು ವಿ ಪ್ಲ್ಯಾನ್ಡ್ it. ಅದು ಎಕ್ಸಿಕ್ಯೂಟ್ ಆಯ್ತು ಅಷ್ಟೇ.
ಸರ್, ಮದುವೆಲಿ ಅವರಿಬ್ರು ಹೇಗೆ ಅಟ್ರಾಕ್ಷನ್, ನಿಮ್ಮಿಬ್ರು ಕೂಡ ತುಂಬಾ ಅಟ್ರಾಕ್ಷನ್. ನಿಮ್ಮ ಕಾಸ್ಟ್ಯೂಮ್ಸ್ ಅದೆಲ್ಲ ಯಾರು ಡಿಸೈನ್ ಮಾಡಿದ್ದಾರೆ, ಹೇಗೆ ಕಾಣಿಸ್ಕೋತೀರಾ ಅಂತ?
ನಾವೆಲ್ಲ ಅಟ್ರಾಕ್ಷನ್ ಇಲ್ಲ, ನಾವು ಇಲ್ಲ ಇಲ್ಲಿ ನಂದಕ್ಕಿಂತ Shilpa has done lot of work. ನಾನು ಸಪೋರ್ಟ್ ಮಾಡ್ತಿದ್ದೀನಿ ಅಷ್ಟೇ. ಈಗ ನೀವೇ ನೋಡಿದ್ರೆ ನಾನು ಶೂಟಿಂಗಿಂದ ಈಗ ಬರ್ತಾಯಿದ್ದೀನಿ, ಬಟ್ ಅವಳಿಗೆ ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಎಲ್ಲ ಥರದಲ್ಲಿ ಮಾಡ್ತಾಯಿದ್ದೀನಿ. ಹೇಳಿದೆ 1:30 2 ಗಂಟೆ ಆಯಿತು ಮಲಗೋಕ್ಕೆ. Still it's our work. And ನಾನು ಆವಾಗಲೇ ಹೇಳಿದಾಗ ಅಮೂಲ್ಯ ನಮ್ಮ ಮನೆ ಹುಡುಗಿ, ಅವ್ರ ಮನೆಯವರು ನಮ್ಮ ರಾಮಚಂದ್ರ ಅವರ ಮನೆಯವರು, ಅಂದರೆ ನಮ್ಮ ಜಗ್ಗಿಯವ್ರ ಮನೆಯವರು ಕೂಡ ಭಾಳ ಕ್ಲೋಸ್ ನಮಗೆ. ಸೊ ಅವ್ರ ಮನೆಯವರು ಇವರು ಅಮೂಲ್ಯ ಅವ್ರ ಮನೆಯವರೆಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ದಾರೆ ನಾಳೆ ಶಾಸ್ತ್ರಕ್ಕೆ. ಸೊ ನಾಡಿದ್ದು ಧಾರೆಗೆ ಅವನು ಪ್ಲ್ಯಾನ್ ಮಾಡಿದ್ದಾರೆ. ಅದಾದಮೇಲೆ ಇವನು ಯಾವಾಗ ಯಾವಾಗ ಏನಾಗುತ್ತೆ ಅಂತ.